ನಮ್ಮ ಕಡೆ ಹೈರಿ ಅಂತ ನಾ ಹತ್ತೀನಿ. ವಲ್ಲ ನಾವು ನಿಮ್ಮ ತಿನ್ನವ್ರಿ ಅಂದ್ರೆ ಮತ್ತು ನಿಮ್ಮದು ಬ್ಯಾರೆ ಅದ ವ್ಯವಹಾರ. ಹೆಂಗೆ
ಅಮ್ಮಗೆ ಕವತು
ನಿಮಗೆ ಬರಲ್ಲೋ? ತಿರುಚಟ್ಟಿ ತಾಳ. ಹಾಂ, ಅದು ನಿಮ್ಮ ಲೆಕ್ಕದಾಗ ಅದು ಹಂಗಿಲ್ಲ. ನಮ್ಮ ತಾಳ ಬ್ಯಾರೆ, ನಮ್ಮ ಗತ್ತು ಬೇರೆ ಇರ್ತಾವೆ. ಆದ್ರೆ ನಮ್ಮ ಗತ್ತು ನೀವು ಮಾಡ್ಲಕ್ಕೆ ಹೋಗಿ ಕಾಲು ಮುರ್ಕೊಂಡ್ರೆ ನನಗೆ ಅದು ಹೆಂಜಿಕತ್ತಿ ಅದ. ಚಂದ್ರು ಮಾಸ್ತರ್ ಈ ಗತ್ತು ಮಾಡ್ಲಕತ್ತಾನ ಅಂತೇಳಿ ನಾನು ಮಾಡ್ಬೇಕಂದು ನಿನ್ನ ಕಾಲು ಕಟ್ಟತ್ತದ. ಅಷ್ಟು ಸುಲಭ ಅಲ್ಲ. ಅಯ್ಯೋ ದೇವ್ರ, ಇವು ಕಾಲ ತನಸಂಗಿಲ್ಲೋ, ಒಂಥರ ಹಿಡ್ದವ್ರೆಲ್ಲ ಉಕ್ಕದಾವ ನಿಮ್ಮ ಕಾಲ ತಾರ ಅಂದ್ರೆ ಇಟ್ಟೆಲ್ಲ ಕುಣಿತದ ಇದು ಕುದುರೆ. ಯಾವತ್ತು 10 ವರ್ಷ ಐತೆ ಹಾಡ್ತದೆ, ಹಿಂಗೆ ಕುಣಿತದ ಇದು. ಯಾಕೆ ಮಾಳಿಗೇರಿಗೆ 5-6 ಸಲ ಬಂದಿನ ಗೊತ್ತದ.
ಹೌದು ಹೌದು.
ಹಾಂ, ಹಂಗ
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ ದೈವಕ ದೈವ
ಕೇಳಿ ಶಾಂತಿಯಾಗರಿ ಮನಕ ತಮ್ಮ
ನಮ್ಮ ಜೀವನ ಸ್ವಾರ್ಥಕ. ಭಕ್ತರ ಜಗ ಮೂಲಕ ಭಕ್ತರ ಜಗ ಮೂಲಕ ನಮನ ಮೋದರಕ.
ಕಾಟವಾಡ ಕುದುರೆದ
ಅಮ್ಮಗೆ ಕೌತುಕ ಹಾಡಿ ಹೇಳುವೆ ದೈವಕ ಕೇಳಿ ಶಾಂತಿ ಆಗರಿ ಮನಕ ನಮ್ಮ
ಜೀವನ ಸ್ವಾರ್ಥಕ.
ಸತಿಪತಿ ಮಾಡಿ ದುಃಖ ಮಕ್ಕಳೆಲ್ಲ ಇದ್ದೇನು ಸ್ವಾರ್ಥಕ. ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ. ಸತಿಪತಿ ಮಾಡಿ ದುಃಖ ಮಕ್ಕಳೆಲ್ಲ ಇದ್ದೇನು ಸ್ವಾರ್ಥಕ. ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ. ಇನ್ನು ಇಲ್ಲಿ ಬದುಕುದ್ಯಾಕ ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ.
ಇಲ್ಲೋ ಇಲ್ಲಿ ಬದುಕುದ್ಯಾಕ ಸತ್ಯಪತಿ ಮನಸ್ಸ ಮಾಡ್ಕೊಂಡ್ರ ಕಾಕ.
ಸತಿಪತಿ ವಿಷದ ಬಾಟಲ ಹಿಡರು ತಾಕಲ ವಿಷ
ವಿಷದ ಬಾಟಲ ಹಿಡದ್ರು ತಾಕಲ.
ನಿಂತಾರ ಕುಡಿಯುವುದಕ.
ಹಂಗೆ ಹೊಡೆದ್ರೆ ಅವು ಸತ್ತ ಹೋಗ್ತೀನಿ. ಗೌಡ ಗೌಡ್ತಿ ಊರಾಗ ಜನ ನಿಂದ್ಯದ ಮಾತಾಡಾಗ ಯಾಕೆ ಬದುಕುದದ? ಊರಾಗ ಗೌಡ ಗೌಡ್ತಿ ಬಂಜ್ ಅದಾವತ್ತು ಮುಂಜಾನೆ ಅದು ಮಾರಿ ನೋಡಲಾಗ್ಯಾರ, ನಾವ್ ಯಾಕೆ ಇರ್ಬೇಕಂತ ಗೌಡ ಗೌಡ್ತಿ ಹಿಂಗತ್ತಾರ. ಏನತ್ತಾರ?
ನಿಂತಾರ ಕುಡಿಯುವುದಕ ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ ದೈವಕ ಕೇಳಿ ಶಾಂತಿ ಆಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ದೈವಕ ದೈವಕ.
ಭಕ್ತರ ಜಗ ಬರದ ಮೂಲಕ ಭಕ್ತರ
ಜಗ ಬಂದ ಮೂಲಕ
ನಮನ ಮೋದರಕ.
ಹೌದು.
ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಕ ಕೇಳಿ ಶಾಂತಿ ಅಗರಿ ಮನಕ ನಮ್ಮ
ಜೀವನ ಸ್ವಾರ್ಥಕ.
ಕರನುಳ್ಳ ಮೊಗಸಿದ್ದ ಇರುತ್ತಿದ್ದ ಮುಮ್ಮೆಟ್ಟ ಗುಡ್ಡಾಕ. ಹಾ ಅವನಿಗರು ಉಂಟಾಗಿ ಕೊರವಿನ ಕಳಶನು ಆ ಕ್ಷಣಕ. ಕೊರವಿ ಬಂದಾಳ ಮೆಲ್ಲಕ ನಿಂತಾಳ ಗೌಡರ ಬಾಗಿಲಕ.
ಕೊರವಿ ಬಂದಾಳ ಮೆಲ್ಲಕ
ನಿಂತಾಳ ಗೌಡರ ಬಾಗಿಲಕ. ಹೊರ ಒಂದ ಸವನ ಹೇಳಾಳ ಶಕುನ
ಒಂದ ಸವನ ಹೇಳಾಳ ಶಕುನ
ಹೊರಂದ್ರು ಗುಡ್ಡಾಕ.
ಊರೆಂದಳು ಗುಡ್ಡ ತಕ್ಕದಿಂದ ತಕ್ ಹುಚ್ಚಾಗ್ಯದ ನನ್ನ ಕೈಯಾಗ. ನಮ್ಮ ಕಡೆ ದವಾಖಾನೆ ಆಪರೇಷನ್ ಅದಾವ ಕರೆ, ಗುಳಿಗೆ ಇಂಜೆಕ್ಷನ್ ಮೇಲೆ ಆರಾಮಾಗ ದವಾಖಾನೆ ಇಲ್ಲ.
ಅಮ್ಮಗೆ ಕೌತುಕ ಹಾಡಿ ಹೇಳುವ ದೈವಕ ಕೇಳಿ ಶಾಂತಿ ಅಗರಿ ಮನಕ ನಮ್ಮ
ನಮ್ಮ ಜೀವನ ಸಾರ್ಥಕ.
ಭಕ್ತರ ಜಗ ಬಂದ ಮೂಲಕ ಭಕ್ತರ ಜಗ ಬಂದ ಮೂಲಕ ನಮನ ಮೋದರಕ.
ತೇಜ್ ಅಳಿಗೆ ಆಡ್ಲಕತ್ತದ ಅಲ್ಲನ.
ಅಮ್ಮಗೆ ಕೌತುಕ ಹಾಡಿ ಹೇಳುವ ದೈವಕ ಕೇಳಿ ಶಾಂತಿ
ಆಗರಿ ಮನಕ ಜೀವನ ಸ್ವಾರ್ಥಕ.
ನಮ್ಮ ಕೊರವಿ ಶಬ್ದ ಕೇಳಿ ಗೌಡಗರ್ತಿ ಬಂದಾರ ಗುಡ್ಡಾಕ. ಹಾ ಮುತ್ಯಾನ ಮುಂದ ನಿಂತು ಒಡಿ ಒಡಿ ಬಿದ್ದಾರು ಪಾದಕ. ಹಾ ಕೊರವಿ ಶಬ್ದ ಕೇಳಿ ಗೌಡಗೊರ್ತಿ ಬಂದಾರು ಗುಡ್ಡಾಕ. ಹಾ ಮುತ್ಯಾನ ಮುಂದ ನಿಂತು ಒಡಿ ಒಡಿ ಬಿದ್ದಾರು ಪಾದಕ. ಗುರುವೇ ಕೃಪೆ ಮಾಡ ಜನ್ಮಕ ನಾವು ಬಂದೇವ ನಿನ್ನ ತನಕ.
ಗುರುವೇ ಕೃಪೆ ಮಾಡ ಜನ್ಮಕ ನಾವು ಬಂದೇವ ನಿಮ್ಮ ತನಕ.
ನಾತೆ ಪೋತ್ಯದ ಗೌಡ ಕನ್ನಪ್ಪ ಯಾರು ಕನ್ನವ್ವ ಗೌಡ ಜಾಬಗೊಂಡ ಗೌಡ ಕೂಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಹೆಂಗೆ ಬರ್ತಾರ ಅನ್ನೋದು ವಿಚಾರ ಒಂದು 5 ನಿಮಿಷ ತಾವೆಲ್ಲರೂ ಕೇಳ್ರಿ. ಇದೊಂದು 5 ನಿಮಿಷ ಹೇಳಿ ನಾ ಇಲ್ಲಿಗೆ ಪದ್ಯ ಮುಗಿಸಿ ನಮ್ಮ ಸಹ ಕಲಾವಿದರಿಗೆ ಕೊಡ್ತೀನಿ.
ಜಾಬಗೊಂಡ ಗೌಡ ಕನ್ನವ್ವ ಮದುವೆಯಾಗಿ 12 ವರ್ಷ ಆಗಿತ್ತು, ಮಕ್ಕಳು ಇದ್ದಿದ್ದಿಲ್ಲ. ಒಂದು ದಿವಸ ನಸ್ಕಿನ ಜಾವದೊಳಗೆ ಎದ್ದು ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ದೇವ್ರ ಪೂಜಾಕ ನೀರು ತರಬೇಕಂತ ಭೀಮಾ ನದಿಗೆ ಹೋಗ್ಯಾಳ. ಆಕೆ ನೀರು ತುಂಬಿಕೊಂಡು ಆ ನದಿ ಡಿಬ್ಬಿ ಏರಿ ಬರ್ತಿಳು. ಆ ಓಣ್ಯಾಗ 4 ಮಂದಿ ಹೆಣ್ಮಕ್ಳು ಅವರು ನೀರಿಗೆ ಹೋಗ್ಯಾರು. ಆ ನೀರಿಗೆ ಹೋದ ಸಮಯದೊಳಗೆ ಆ ಓಣ್ಯಾಗ 4 ಮಂದಿ ಹೆಣ್ಮಕ್ಳು ಅವರು ನೀರಿಗೆ ಹೋಗಿರು. ಆ ನೀರು ತುಂಬಿಕೊಂಡು ಗೌಡತಿ ಬರೋದು ನೋಡಿದ್ರು. ಅವ್ರ 4 ಮಂದಿ ಹೆಣ್ಮಕ್ಳು ಮಾತಾಡ್ಲಕತ್ತರಂತ, ಏನತ್ತ, ಮುಂಜಾನೆದ್ದ ಕೂಡಲೇ ಸಲ್ಲ ಗಿಡ ನೋಡಬಾರ್ದು, ಹಾಳ ಬಾವಿ ನೋಡಬಾರ್ದು, ಕುಳುಬಾನ ಮುಖ ನೋಡಬಾರ್ದು, ಹುಟ್ಟ ಬಂಜಿ ಮುಖ ನೋಡಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರ. ಇವತ್ತು ಮುಂಜಾನೆ ಎದ್ದು ಆ ಬಂಜಿ ಮುಖ ನೋಡ್ದೇವಲ್ಲ ಅಂಥೇಳಿ 4 ಮಂದಿ ತಿರಸ್ಕಾರ ಮಾಡಿ ಮಾತಾಡಿದ ಹೇಳಿದಾಗ ಆ ತಾಯಿ ಕನ್ನವ್ಗ ಎಷ್ಟು ನೋವಾಯಿತು ಅಂತ ಕೇಳಿದರ, ಕೆಬ್ಬಣ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಷ್ಟು ನೋವು ಆಗ್ತದ, ಎಷ್ಟು ಕೆಟ್ಟ ಆಗ್ತದ, ಎಷ್ಟು ತ್ರಾಸ ಆಗ್ತದ, ಅದರ 100 ಪೆಟ್ಟಾಯ್ತಂತ. ಅವಾಗ ಕನ್ನವ ಕೊಡ ತಗೊಂಡ ಮನೆಗೆ ಬಂದ ಗಂಡನ ಎದುರು ಇಳಿಸಿ ಒಂದೇ ಸಮನ ಅಳ್ತಾಳ, ಸ್ವಾಮಿ ಸ್ವಾಮಿ, ದೇವರ ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ರಗಡ ಕೊಟ್ಟ, ಆದ್ರೆ ಮಕ್ಕಳನ್ನಂತ ಒಂದು ದೊಡ್ಡ ಕೊರತೆ ಮಾಡಿಟ್ಟ. ನಾವು ಜನ ಆಡ್ಲಕತ್ತಾರ, ಗೌಡ ಗೌಡತಿ ಬಂಜ್ ಅದಾವ ಗೊಡ್ಡೆ ಅದಾವ ಅಂತ ಮಾತಾಡ್ಲಕತ್ತಾರ. ಆ ಜನ ಆಡೋದು ಮಾತು ಕೇಳಿ ನನ್ನ ಬದುಕಕ್ಕಾಗೋದಿಲ್ಲ, ನಾ ಏನಾರೇ ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಗಂಡ ಹೇಳ್ತಾನೆ ಜಾಬಗೊಂಡ ಗೌಡ, ಕಣ್ಣೋ ನಿನ್ನಂಥ ಸತಿ ತೀರಿದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದು? ಹಂಗೆ ಅಂದೇವನು ಒಬ್ಬರು ಅಂದೇವಿ ಅಂದಿಲ್ಲ. ಸತ್ರ ಭಾಳ ಚಲೋ ಐತತ್ತಾವ ನಮ್ಮಲ್ಲಿ. ಮೊನ್ನೆ ಒಂದು ಹಿಂಗಾಯ್ತು, ಸ್ವಲ್ಪ ಕುಡಿತಿತ್ತ ಗಂಡ, 3 ಮಕ್ಕಳು, ಬಹುತೇಕ ಹೆಣ್ಮಗಳಿಗೆ ಏನೋ ನಡೆದೇ ಅಲ್ಲ ಮನೆತನ ತವಲಿ ಹೆಚ್ಚು ಕಮ್ಮ ಆಗ್ತಿತ್ತು. ಕುಡಿದು ಬಂದು ಒಂದು 4 ದಿನ ಹೊಡೆದಾನತ್ತ ಅವನಿಗೆ ಅಡಿಗೆಗೆ ಇಸಾಕಿ ಕೊಲ್ದಳು. ಅದು ಮೊನ್ನೆ ಪೇಪರ್ದಾಗ ಬಂದಿತ್ತು, ಅದು ಗುರುತಿಲ್ಲ, ಯಾಕಂದ್ರೆ ದಿನಮಾನ ಅಂಥವನು ಬಂದಾವ. ಆದ್ರೆ ಜಾಬಗೊಂಡ ಗೌಡ ಹೆಂಡ್ತಿಗತ್ತ, ನಿನ್ನಂಥ ಸತಿ ತೀರಿದ ಮ್ಯಾಳಗ ನನ್ನಂಥ ಪತಿ ಇದ್ದರೆ ಏನು ಮಾಡೋದದ, ನಾನು ನೀನು ಇಬ್ಬರು ಕೂಡ್ಕೊಂಡು ಒಮ್ಮೆ ವಿಷ ಕುಡಿದು ಸಾಯುನಂದಾಗ ಅವಾಗ ಗಂಡ ಹೆಂಡತಿ ಕೂಡ್ಕೊಂಡು ನಡುರಾತ್ರಿ ವಿಷ ಕುಡಿಬೇಕಂತ ತಯಾರಾಗ್ಯಾರ. ಬಟ್ಟಲದೊಳಗೆ ವಿಷ ಹಾಯ್ಕೊಂಡಾರ, ಯಾರೇ ನೋಡಿ ಬಿಡಿಸ್ಲಿಕ್ಕೆ ಬರಂಗಾರ ಅಂತೇಳಿ ಮನೆ ತಲಬಾಕಲು ಹಾಕ್ಕೊಂಡಾರ. ಹಾಕೊಂಡು ಒಳಗೆ ಕೂತು ಕುಡಿಲಕ್ಕತ್ತ ಹಿಂಗೆ ಕೈಯಾಗ ಎತ್ತಿ ಹಿಡ್ದಾರ. ಇದು ಯಾರಿಗೆ ಗರ್ವ ಉಂಟಾಯ್ತು ಅಂತ ಕೇಳಿದ್ರೆ ಸಾಕ್ಷಾತ್ ಜಗದೊಡೆಯ ಮುಮ್ಮೆಟ್ಟ ಗುಡ್ಡದ ಒಡೆಯ ಅಮೋಕ್ಷದ ಗರ್ವ ಉಂಟಾಯ್ತು. ಅಮೋಕ್ಷದ ತಿಳ್ಕೊಂಡ ಗೌಡ ಗೌಡತಿ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ತಾವಂದ್ರೆ ಅವಕರು ಪ್ರಾಣ ಉಳಿಸ್ಬೇಕಂತ ದೇವಲೋಕದ ಕೊರವಂಜಿ ಕೇಳ್ತಾನೆ. ಕೊರವಂಜಿ, ಹೇ ಕೊರವಂಜಿ, ಅಲ್ಲಿ ಗೋವಿಂದಪುರದ ಗೌಡ ಗೌಡತಿ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತಾವ, ಹೋಗಿ ಅವ್ರಿಗೆ ಉಳಿಸ್ಬೇಕಂದಾಗ ದೇವಲೋಕದ ಕೊರವಿ ಬಂದು ಗೌಡರ ಮನೆ ಮುಂದೆ ನಿಂತು ಒದರ್ತಾಳ. ಅಪ್ಪಾ, ನಾ ದೇವಲೋಕದ ಕೊರವಿ ಬಂದೇನಿ, ಯಾರಾದರ ಮಕ್ಕಳ ಸಲುವಾಗಿ ಪ್ರಾಣ ಕೊಡವ್ರಿದ್ರೆ ಕೊಡಬ್ಯಾಡ್ರಿ, ನಾ ದೇವಲೋಕದ ಕೊರವಿ ಅದಿನ ಅಂದಾಗ ಅವಾಗ ಆ ಗೌಡ ಗೌಡತಿ ಏನು ವಿಷ ಕುಡಿಬೇಕತ್ತಿದ್ರಲ್ಲ, ಅವ್ರ ಕಿವಿಗೆ ಶಬ್ದ ಬಿತ್ತು, ಕೈಯನ್ನು ಬಟ್ಲ ತೆಳಗೆ ಒಗದು ಅವಾಗ ಬಂದು ನೋಡ್ತಾರ ದೇವಲೋಕ ಕೊರವಿ ಅದಾಳ. ಅವಾಗ ಕೇಳ್ತಾರಮ್ಮ, ನೀ ಯಾರು ತಾಯಿ, ಈ ಇಂಥ ರಾತ್ರಿ ಯಾಕೆ ಬಂದೆ ಅಂದಾಗ ಅವಾಗ ಆ ತಾಯಿ ಹೇಳ್ತಾಳ, ಏನಿಲ್ಲಪ್ಪ, ನಾನು ನಿಮ್ಮ ಸಲುವಾಗಿ ಬಂದೇನಂದಳು. ಯವ್ವ ಮತ್ತು ನಮ್ಮ ಮಕ್ಕಳಿಲ್ಲ, ಏನು ಹೇಳಕ್ಕಿದ್ದಿ ಅಂದಾಗ ಕೊರವಂಜಿ ಹೇಳ್ತಾಳ, ಮಕ್ಕಳ ಸಲುವಾಗಿ ಯಾಕೆ ಪ್ರಾಣ ಕೊಡ್ತೀರಪ್ಪ, ಮಕ್ಕಳು ಕೊಡಂತ ತಾತ ಅಲ್ಲಿ ಗುಡ್ದಾಗ ಅದಾನ, ಅದಕ್ಕೆ ಅವನ ಶ್ರುತಿ ಹಿಂಗೆ ಸಾರ್ತದ. ಮಕ್ಕಳು ಬೇಕಾದ್ರೆ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗೆ ಅರಿಕೇರಿ, ಅರಿಕೇರಿ ಅಮೋಘಸಿದ್ಧ ತೊಟ್ಟಿಲು ಕೊಟ್ಟು ಕಳವ್ಯಾನಂತ ಜಗದ ಶ್ರುತಿ ಅದಪ್ಪ. ಅಲ್ಲಿ ಹೋದ್ರೆ ನಿಮ್ಮ ಮಕ್ಕಳಾಗ್ತಾವಂದಾಗ ಗೌಡ ಗೌಡತಿ ಕೊಡ್ಕೊಂಡು ನಸ್ಕಿಲೆ 4 ಗಂಟೆ ಕೆದ್ದು ಜಾಮ ಜಳಕ ಮಾಡಿಕೊಂಡು ನೇಮನಿಷ್ಠದಿಂದ ಕಂಚ ಕಳಸ ಪಂಚಾರ್ತಿ ಹಚ್ಕೊಂಡ ಅವಾಗ ಗುಡ್ಡಕ್ಕೆ ಬಂದು ಮುತ್ಯಾಗ 5 ಸುತ್ತಾಕಿ ಉಡಿವಡ್ಡಿ ನಿತ್ತಾಗ ಅಮೋಘಸಿದ್ಧ ಕಾರಿಕ ಭಂಡಾರ ನೀಡ್ದ. ಒಂದು ಮಾತು ಹೇಳ್ತಾನೆ, ಗೌಡ್ತಿ ಇದು ಭಕ್ಷಣ ಮಾಡು, ಮೊದಲು ನೀನು ಗಂಡಸ ಮಗ ಹುಟ್ಟುತ್ತದ, ಹುಟ್ಟಿದ ಮಗನ ತಂದು ನನ್ನ ಮಠಕ್ಕೆ ಬಿಡಬೇಕಂದ. ಅವಾಗ ಗೌಡತಿ ಅತ್ತಾಳೆ, ಅಪ್ಪ ಹುಟ್ಟಿದ ಮಗನ ತಂದು ನಿನ್ನ ಮಠಕ್ಕೆ ಬಿಟ್ಟಂದ್ರೆ ನನ್ನ ಮನೆ ದೀಪ ಹೆಂಗಂದಳು. ಅವಾಗ ಮುತ್ತೆ ಅಮೋಘಸಿದ್ಧ ಹೇಳ್ತಾನೆ, ಗೌಡ್ತಿ ಒಂದು ದೀಪ ನಾನು ಗುಡ್ದಾಗ ಹಚ್ಚಿದೆ ಅಂದ್ರೆ ನಿನ್ನ ಮನೆಗೆ 3 ಹಚ್ತೀನಿ ಅಂದ. ಅಂದ್ರೆ ಒಂದು ಮಗನ ತಂದು ನನ್ನ ಮಠದಾಗ ಬಿಟ್ಟೆ ಅಂದ್ರೆ 3 ಗಂಡಸ ಮಕ್ಕಳು ನಿನ್ನ ಮನೆಗೆ ಕೊಡ್ತೀನಿ ಅಂತ ಹೇಳ್ದ. ಕಾರಿಕ ಭಂಡಾರ ತೊಗೊಂಡು ಹೋಗಿ ಮನ್ಯಾಗ ಗೌಡ್ತಿ ಭಕ್ಷಣ ಮಾಡಿದಳು. ಮುಂದಕ್ಕೆ ಗರ್ಭ ನಿತ್ತು 9 ತಿಂಗಳ 9 ದಿನ 9 ತಾಸು 9 ನಿಮಿಷ 9 ಸೆಕೆಂಡ್ ಆದ ನಂತರ ಆ ತಾಯಿ ಗಂಡಸ ಮಗುವಿಗೆ ನವಮಾಸಕ್ಕೆ ಜನ್ಮ ಕೊಟ್ಟಳು. ಶಿವರಾತ್ರಿ ಶಿವಯೋಗಕ್ಕೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಯಾರು? ಹರೇನಾಡದ ಅರಸ, ಗಂಗೆನಾಡದ ಗೌಡ, ಏಳು ಮಠದ ಒಡೆಯ ಅಮೋಘ ಸಿದ್ಧನ ಪುಣ್ಯದ ಮಗನೇ ಮಾಸಿದ್ದಪ್ಪ ಹುಟ್ಟಿ ಬಂದ, ಮಾಸಿದ್ದಪ್ಪ ಹುಟ್ಟಿ ಬಂದ. ಇದೆಲ್ಲ ಭಾಳ ಇತಿಹಾಸ ಅದ. ಯವ್ವ ಅವ ಹೇಳ್ದಲ್ಲ, ಮಲ್ಲಮ್ಮನಾತಿ ವಾದಳತ್ತ ಅವಾಗಿನ ಆತಿದಾರ ಕಾಲು ಒತ್ತಾನ ಈಗಿನ ಸ್ವಸ್ಥ್ಯರು ಕುತ್ತಿಗೆ ಒತ್ತಾರ ಅಂತ ಹೇಳಿಬಿಟ್ರು ಅವ್ರು. ಅದು ಬಹುತೇಕ ಅವ ಹೇಳ್ದಂಗೆ ಮಾಡ್ತೀನಿ ಅನ್ನೋದು ನನಗೂ ಹಿಂಗೆ ಅನ್ಸಲ್ಕತ್ತದ. ಒಳಗೆ ನಡ್ದಾವ ಈಗ ನಮ್ಮ ನಮ್ಮಲ್ಲಿ. ಪಾಪ ಅವ ಮಾಸ್ತರ್ ಹೇಳಿ ಸುಳ್ಳಲ್ಲ. ಯಾಕ ಎಲ್ಲ ನಿಮ್ಮ ಕೈಯಾಗದೇವ, ಇವ್ರೇನು ಮಾಡೋಕ್ಕಾಗಲ್ಲ. ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ, ಹೆಣ್ಣು ಮನೆಯ ಮಹಾಲಕ್ಷ್ಮಿ, ಹೆಣ್ಣು ಮನೆಯ ನಡಗಂಬ ಅಂತ ಹೇಳ್ತಾರ. ಯವ್ವ ಒಂದು ಮಾತು ಕೇಳ್ತೀನಿ, ಭಾಳ ಜನ ಕೂಡೀರಿ. ಬಹುತೇಕ ಈ ಮನೆ ಜವಾಬ್ದಾರಿ, ಮನೆ ಬೆಳಗುವಂಥದ್ದು, ಮನೆ ಕೀರ್ತಿ ತರುವಂಥದ್ದು ಆ ಹೆಣ್ಣು ಮಕ್ಳ ಕೈಯಾಗದ. ಆ ಮನೆ ಒಂದು ಇದ್ದಿದ್ದು ಎರಡು ಮಾಡೋಕ್ಕೂ ನಿಮ್ಮ ಕೈಗೆ ಅದ, ಒಂದು ಇದ್ದಿದ್ದು ಎರಡು ಮಾಡೋಕ್ಕದ, ಎರಡು ಇದ್ದಿದ್ನು ಒಂದು ಮಾಡೋಕ್ಕೂ ನಿಮ್ಮ ಕೈಯಾಗದ.
ಹೌದು.
ನಾ ಹತ್ತೀನಿ ಬಹುತೇಕ ಬಾಳಿಗೇರಿ ಊರಾಗ ಎರಡು ಇದ್ದಿದ್ದು ಮನೆ ಒಂದು ಮಾಡಿದವ್ರು ಎಷ್ಟು ಮಂದಿ ಇದ್ರ ಕೈ ಹತ್ರ ನೋಡು ನೀ.
ಯಾರೂ ಇಲ್ರಿ.
ಅಲ್ಲ, ನಿಮ್ಮ ಬಾಯಾಗ ಮಣ್ಣು ತುಂಬಲಿ, ಒಂದರೆ ಕೈ ಹತ್ತವ್ ಅವ್ ನೀವು ಮಾಡೇ ಇಲ್ಲವ, ಸುಮಾರು ಹತ್ರ ನಿಮ್ಮ ಬಾಯಾಗ ಮಣ್ಣು ಒಯ್ದು ಎತ್ತಲೆ ಓ ನಾವು ಮಾಡೇಲಿ ಯಾಕೆ ಎತ್ತ ಮೆಪ್ಪತ್ತೀರಿ ನೀವು? ನಾ ಹರ್ಕೊಂಡು ಸುಮ್ಮನೆ ಒದರಾಕತ್ತೀನಿ ಗಂಟ್ಲು. ಹಾಂ, ಅದಕ್ಕಾಗಿ ಎಲ್ಲಿ ಆದರೂ ಮಾಡಿದವರು ಮಾಡಿನಂತ ತೋರಿಸ್ಕೊಂಗಿಲ್ಲ. ಆದರೂ ನಮ್ಮ ತಾಯಂದಿರು ಭಾಳಷ್ಟು, ಯಾಕಂದ್ರೆ ಜಗದ ಜನನೇ ಅದಕ್ಕೆ ಹೇಳ್ತಾರೆ ಶರಣರು ಒಂದು ಕಡೆ, house is the first class room, mother is the first teacher. ಅಂದ್ರೆ ತಾಯಿನೇ ಮೊದಲನೇ ಗುರು, ಮನೆಯೇ ಮೊದಲನೇ ಪಾಠಶಾಲೆ. ಜನನಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರೆ. ತಾಯಿಗಿಂತ ಬಂಧುಗಳಿಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಇವತ್ತು ನಾವಲ್ಲ, ಶರಣರ ಮಹಾತ್ಮರ ಸಂತರು ಯಾರೇ ಈ ಭೂಮಿ ಮೇಲೆ ಆಗಿ ಹೋಗ್ಯಾರಂದ್ರು ಅದಕ್ಕೆ ಸಾಕ್ಷಿ ನೀವೇ ತಾಯಂದಿರಂತಕ್ಕಂಥ ಮಾತನ್ನು ತಿಳಿಸಿಕೊಂಡ ವಿಶೇಷವಾಗಿ ಒಂದು 2 ನಿಮಿಷ, ಯಾಕಂದ್ರೆ ನನಗೆ ಸಮಯ ಮತ್ತು ಮದರಿ ಗ್ರಾಮಕ್ಕೆ ಪುರಾಣದ ನಾ ಹೋಗಾಮದೀನಿ, ಸಮಯ ಆಗ್ಯದ. ಆದರೂ ಕೂಡ ಇನ್ನೊಂಚೂರು ನೀವು ಕೂತಿರತ್ತೇಳಿ, ಏನಪ್ಪ ಮಗ ಬಂದ ಆ ಮಳ್ಯಾಗ ಎರಡು ಸಂದ ಹಾಡ್ದ ಹಂಗೆ ಹೋದ ಅಂತೇಳಿ ತಾವು ಯಾರೂ ಭಾವಿಸ್ಬ್ಯಾಡ್ರಿ. ಇನ್ನೊಂದು 5 ನಿಮಿಷ ಕೇಳ್ತೀನಂತ ಒಂದು ತಾಯಿಯ ಒಂದು ಇತಿಹಾಸ, ತಾಯಿ ಕಳ್ಳಂದ್ರೆ ಹೆಂಗಿರ್ತದ, ತಾಯಿ ಅಂತಃಕರಣ ಹೆಂಗಿರ್ತದ ಅನ್ನೋದು ಒಂದು 2 ನಿಮಿಷದೊಳಗೆ.